ಹೊಲದಲ್ಲಿ ಕುರಿ ಮೇಯಿಸುತ್ತಿದ್ದ ವೇಳೆ ಸಿಡಿಲು ಬಡಿದು ತಂದೆ ಸಾವನ್ನಪ್ಪಿದ್ದು ಮಗನಿಗೆ ಗಂಭೀರ ಗಾಯವಾದ ಘಟನೆ ಮುಖಬಸರಿಕಟ್ಟಿ ಗ್ರಾಮದಲ್ಲಿ ನಡೆದಿದೆ.
ಹ್ಞೂ, ಭಾಳ ಚಲೋ ಸುಳೆ ಮಗ.
ಶಿಗ್ಗಾವಿ ತಾಲೂಕಿನ ಮೂಕಬಸರಿಕಟ್ಟಿ ಗ್ರಾಮದಲ್ಲಿ ಸಿಡಿಲು ಬಡಿದು ತಂದೆ ಸ್ಥಳದಲ್ಲಿಯೇ ಮೃತಪಟ್ಟರೆ ಮಗ ಗಾಯಗೊಂಡ ಹೃದಯ ವಿದ್ರಾವಕ ಘಟನೆ ಗುರುವಾರ ಸಂಜೆ ನಡೆದಿದೆ. ಹುಲಿಕಟ್ಟಿ ಗ್ರಾಮದ ಮಾಳಪ್ಪ ಸೋಮಣ್ಣ ನಲವತ್ತು ವರ್ಷದ ವ್ಯಕ್ತಿ ಸಿಡಿಲು ಬಡಿದು ಮೃತಪಟ್ಟಿದ್ದಾನೆ. ಇನ್ನು ಮಗ ಹತ್ತೊಂಬತ್ತು ವರ್ಷದ ಆಕಾಶ್ ಮಾಳಪ್ಪ ಗಾಯಗೊಂಡಿದ್ದಾನೆ. ಇಬ್ಬರು ಗುರುವಾರ ಸಂಜೆ ಕುರಿ ಮೇಯಿಸುತ್ತಿದ್ದ ವೇಳೆ ಏಕಾಏಕಿ ಸಿಡಿಲು ಬಡಿದು ಈ ದುರ್ಘಟನೆ ನಡೆದಿದೆ.
ಏ ಏನ್ ಮಾಡ್ರಿ ಕೆಲಸ ಹೇಳ್ರಿ, ನೀವು ಹೇಳ್ರಿ. ನಮ್ ಸಂಕಟ ನಾವು ಅದೀವಿ. ಕೆಲಸ ಏನ್ ಕೆಲಸ ಮಾಡಿ ಕೇಳ್ರಿ. ನೀವ್ ಹೇಳ್ಬಿಡಿ ಏನ್ ಮಾಡ್ಬೇಕು.
ಇನ್ನು ಘಟನೆಯಲ್ಲಿ ತಂದೆ ಮಾಳಪ್ಪ ಗಟ್ಟಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದರೆ ಗಾಯಾಳು ಆಕಾಶ ಅವರನ್ನ ಶಿಗ್ಗಾವಿ ತಾಲೂಕು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸ್ಥಳಕ್ಕೆ ಶಿಗ್ಗಾವಿ ತಹಶೀಲ್ದಾರ್ ರವಿ ಕೊರವರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. Suresh Yaligara, nine live news, Shiggavi.